ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್.
ಸರ್, ಇಂದು ವರ್ಣ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಏನು ಕಳ್ಸ್ಕೊಡ್ಬೇಕು ಹೇಳಿ?
ಹೋಂಡಾ ಇದು.
ಯಾವುದು?
Hyundai Verna.
ಹೌದು, ಹೇಳಿ.
ಮಾಡಲ್ ಎಷ್ಟಿದು?
ಹಾಂ sir, two thousand twenty two.
Owner ಎಷ್ಟಾಗಿದ್ರು?
ಹೇಳಿ ಸರ್.
ಸಿಂಗಲ್ ಓನರಾ?
ಹಾಂ, ನಾನು ನಾವು second owner.
Second owner.
ಹ್ಞೂ,
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಎಲ್ಲ ಫುಲ್ ಕ್ಯಾಶಲ್ಲಿ ತೊಗೊಂಡಿದ್ದು, ಎಲ್ಲನೂ ನಮ್ಮ ತಾಯಿ ಹೆಸರಲ್ಲೇ ಇರೋದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ನಮ್ಮ ತಾ ಹ್ಞೂ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಇಲ್ಲ ಇಲ್ಲ, ಫುಲ್ ಕ್ಯಾಶಲ್ಲೇ ತೊಗೊಂಡಿದ್ದು. ಎಲ್ಲರೂ ಆ್ಯಕ್ಚುಲಿ ಎರಡು ತಿಂಗ್ಳ ಹಿಂದೆ ತೊಗೊಂಡ್ರಿ.
ಹ್ಞೂ ಹ್ಞೂ
ಇವಾಗ ಮನೆ ಕಟ್ಟಿಸ್ತಾ ಇದ್ದೀರಿ.
ಹ್ಞೂ ಹ್ಞೂ
ಸರಿ ಆಯಿತು ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇರೋದು. ಎರಡೇ ತಿಂಗಳು ಬರೀ ಆರು ಸಾವಿರ ಓಡಿದೆ ಅಷ್ಟೇ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಆರು ಸಾವಿರನಾ?
ಆರು ಸಾವಿರ, ಹ್ಞೂ. ಅಲ್ಲೇ ಫೋಟೋ ಹಾಕಿ ಕಳ್ಸಿದ್ದೀನಿ ನೋಡಿ ನಿಮಗೆ.
ಫೀಚರ್ಸ್ ಏನಂತ ಗಾಡಿದು?
ಎಲ್ಲ ಫ್ಯೂಚರ್ಸು ಸರ್ ನಂಗೆ ಅಷ್ಟೊಂದು ಐಡಿಯಾ ಇಲ್ಲ.
ಹ್ಞೂ
ಆಯಿತಾ, ಇದು one point five S X.
ಹ್ಞೂ ಹ್ಞೂ
Petrol manual.
Petrol manual? ಅದೇ power window, power steering, A C system ಎಲ್ಲ ಬರ್ತದೆ?
ಹೌದು. ಎಲ್ಲ ಎಲ್ಲನೂ ಇದೆ, ಎಲ್ಲನೂ ಇದೆ.
ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ ಎಲ್ಲ ಇದೆಯಾ? ಏರ್ ಬ್ಯಾಗ್ ಬರ್ತದಲ್ಲ ಇದು?
ಎಲ್ಲನೂ, ಹ್ಞೂ. ಹಾಂ, ಇದೆ ಇದೆ, ಎಲ್ಲನೂ ಇದೆ.
ಎರಡು ಬರ್ತದೆ ಅನ್ಸುತ್ತೆ ಫ್ರಂಟು.
ಹೌದು, ಎರಡು ಏರ್ ಬ್ಯಾಗ್ ಇದೆ, ಹೌದು.
ಓಕೆ ಓಕೆ ಟೈರ್ಗಳೆಲ್ಲ ಚೆನ್ನಾಗಿದೆ ಟೈರ್ಗಳು?
ಸಿಕ್ಸ್ ಸರ್?
ಟೈರ್ಗಳು ಚೆನ್ನಾಗಿದೆ?
ಸರ್, ಎಲ್ಲ ಬ್ರ್ಯಾಂಡ್ ಎಲ್ಲ ಚೆನ್ನಾಗಿದೆ. ಯಾಕಂದರೆ ಇದಕ್ಕೆ ಮುಂಚೆ ತೊಗೊಂಡವರು ಅವರು ಓಡಿಸಿಲ್ಲ. ಅವರು ತೊಗೊಂಡ್ರಂತೆ, ಅವರು ಮನೇಲಿ ಇದ್ದಿದ್ದು ಅವ್ರ ಅಣ್ಣ ಬಂದ್ಬಿಟ್ಟು ಫಾರಿನ್ಗೆ ಹೋಗ್ಬಿಟ್ನಂತೆ.
ಹ್ಞೂ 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 ಹ್ಞೂ
ಇವ್ರಿಗೆ ಓಡ್ಸಕ್ಕೆ ಬರ್ತಾ ಇರಲಿಲ್ಲ.
ಹಾಂ
ಅವ್ರು ಓಡಿಸಿದಾಗ ಬರೀ ನಾಲ್ಕು ಸಾವಿರ ಇತ್ತು ನಾನು ತೊಗೊಬೇಕಾದ್ರೆ ಓಡಿಸಿದ್ದು. ಅವ್ರಿಗೆ ಓಡ್ಸಕ್ಕೆ ಬರೋ ಅವ್ರ ಅಣ್ಣ ಫಾರಿನ್ಗೆ ಹೋಗ್ಬಿಟ್ಟು ಅಂದ್ಬಿಟ್ಟು ಇವರ ಕಾರ್ನ ಹಂಗೆ ಇಟ್ಕೊಂಡಿದ್ರು.
ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಸರ್, ಇದು ಆನೇಕಲ್ ಎಲೆಕ್ಟ್ರಾನಿಕ್ ಸಿಟಿ ಹತ್ರ.
ಎಲೆಕ್ಟ್ರಾನಿಕ್ ಸಿಟಿ ಹತ್ರ?
ಹಾಂ, ಆನೇಕಲ್ಲು.
ಆನೇಕಲ್.
ಹ್ಞೂ.
ಎಷ್ಟು ಹೇಳ್ತಿದ್ದೀರಾ ರೇಟ್ ಇದು?
ಸರ್, ಟ್ವೆಲ್ ಪಾಯಿಂಟ್ ಫೈವ್ ಹೇಳ್ತಿದ್ದೀನಿ sir.
Twelve point
five.
Twelve point ಎರಡು, ಹನ್ನೆರಡೂವರೆ.
ಹೌದು, ಹನ್ನೆರಡುವರೆ.
ಹನ್ನೆರಡು ಲಕ್ಷದ ಐವತ್ತು ಸಾವಿರ ಹೇಳ್ತಿದ್ದೀರಾ?
ಹೌದು.
ಫೈನಲ್ ಎಷ್ಟು ಆಗ್ತದೆ ಇದು?
ಸರ್?
ಫೈನಲ್ ಎಷ್ಟು ಕೊಡ್ತೀರಾ ಇದು?
ನೋಡಿ ಸರ್, ಪಾರ್ಟಿ ಓಕೆ ಅಂದರೆ ನೆಗೋಷಿಯಬಲ್ ಮಾಡೋಣ.
ನೆಗೋಷಿಯೇಟ್ ಮಾಡ್ತೀರಾ?
ಹೌದು.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಖಂಡಿತ ಸರ್. ಸರಿ ಸರ್, ಕೇಳಿಸಿಲ್ಲ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಬಲ್ ಮಾಡಿ ಗಾಡಿ ಕೊಡಿ.
ಖಂಡಿತ ಖಂಡಿತ, ಹೌದು, ಮಾಡಿಸ್ಕೊಡ್ತೀರಿ.
Thank you, thank you.